ಕೆರಗೋಡು ಹನುಮ ಧ್ವಜ ಕೇಸ್ ಇದೀಗ ಹೈಕೋರ್ಟ್ ಮೆಟ್ಟಿಲೇರೋ ಸಾಧ್ಯತೆ ಇದೆ. ಧ್ವಜ ವಿಚಾರದಲ್ಲಿ ಕೆರಗೋಡು ಗ್ರಾಮಸ್ಥರು ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ. ಕೆರಗೋಡು ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಶ್ ನೇತೃತ್ವದಲ್ಲಿ ಇಂದು ಬೆಂಗಳೂರಿಗೆ ಆಗಮಿಸಿದ ಸದಸ್ಯರು ಹೈಕೋರ್ಟ್ ಹಿರಿಯ ವಕೀಲ ವಿವೇಕ್ ಸುಬ್ಬಾರೆಡ್ಡಿಯನ್ನ ಭೇಟಿ ಮಾಡಿದ್ದಾರೆ. ಹನುಮ ಧ್ವಜಸ್ತಂಭ ಎಷ್ಟು ವರ್ಷ ಹಳೆಯದ್ದು ಅನ್ನೋದರ ಬಗ್ಗೆ ತನಿಖೆ ನಡೆಸಲು ಭೂವಿಜ್ಞಾನ ಇಲಾಖೆ ಒತ್ತಾಯಿಸಲು ಚಿಂತಿಸಿದ್ದು, ಈ ಬಗ್ಗೆ ವಕೀಲರಿಂದ ಗ್ರಾಮಸ್ಥರು ಕಾನೂನು ಸಲಹೆಯನ್ನ ಪಡೆದಿದ್ದಾರೆ.
ಕುಮಾರ್ ಅಂತೇಳಿ ಇವರು ನಿಮಗೆ ಸಂಕ್ಷಿಪ್ತ ಮಾಹಿತಿ ಕೊಡ್ತಾರೆ.
ಬರ್ತಾರೆ ಜೂನಿಯರ್ ವಕೀಲ
ಅದು ರೆಸಲ್ಯೂಷನ್ ಕಾಪಿ ಮತ್ತು ಅದೇ ಫೋಟೋ ದೊಡ್ಡದು.
ಅವರಿಲ್ಲ.
ಕೆರಗೋಡಿನಲ್ಲಿ ಈಗ ಬೂದಿ ಮುಚ್ಚಿ ಕೆಂಡದ ಥರ ಇದೆ. ಕಾರಣ ಏನು ಅಂದರೆ, ಹೋರಾಟದ ಆ ಫೋರ್ಸನ್ನು ಕಮ್ಮಿ ಮಾಡಲಿಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು, ಅಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳನ್ನ ಬಳಸ್ಕೊಂಡು ಅಲ್ಲಿ ಹೋರಾಟಕ್ಕೆ ಬಂದಂಥ, ಸ್ವಾಭಾವಿಕವಾಗಿ ಹೋರಾಟಕ್ಕೆ ಬಂದಂಥ ಮಹಿಳೆಯರ ಮೇಲೆ, ವಿದ್ಯಾರ್ಥಿಗಳ ಮೇಲೆ, ಹೋರಾಟದಲ್ಲಿ ಮುಂಚೂಣಿಲಿದ್ದಂಥ ಯುವಕರ ಮೇಲೆ ಕೇಸ್ ಎಫ್ ಐ ಆರ್ನ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಿ ಓಟ ಹೋರಾಟನ ಹತ್ತಿಕ್ಕೋ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಅವರ ಪ್ರಯತ್ನ ಸಫಲ ಆಗಲ್ಲ. ನಾವು ಹೋರಾಟನ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ. ಅದಕ್ಕೋಸ್ಕರನೇ ಇವತ್ತು ಬೆಂಗಳೂರು ನಗರದ ವಕೀಲರ ಸಂಘದ ಅಧ್ಯಕ್ಷರಾದಂಥ ವಿವೇಕ್ ಸುಬ್ಬಾರೆಡ್ಡಿ ಸರ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ವಿ. ಅಲ್ಲಿ ನಮ್ಮ ಗ್ರಾಮದಲ್ಲಿ ಮೂವತ್ತು ಮೂವತ್ತೈದು ವರ್ಷಗಳ ಹಿಂದಿನಿಂದನೂ ಅರ್ಜುನ ಧ್ವಜಸ್ತಂಭ ಇತ್ತು. ಅಲ್ಲಿ ನಾಡಧ್ವಜ, ರಾಷ್ಟ್ರಧ್ವಜನ ಆರಿಸಿ ಇನ್ನು ಉಳಿಕೆ ದಿವಸಗಳಲ್ಲಿ ಕೇಸರಿ ಧ್ವಜ ಹಾರಾಡ್ತಿತ್ತು ಅನ್ನೋದನ್ನ ಎಲ್ಲ ದಾಖಲೆ ದಾಖಲಾತಿಗಳನ್ನ ಅವ್ರಿಗೆ ಸಬ್ಮಿಟ್ ಮಾಡಿ ಕಾನೂನಾತ್ಮಕವಾಗಿ ನಾವು ಅವ್ರಿಗೆ ದೃಢಪಡಿಸ್ತೀವಿ. ಕಾನೂನು ಮುಖಾಂತರ ನಾವು ಜಯಗಳಿಸಿ ಇವತ್ತೇನು ಜಿಲ್ಲಾಡಳಿತ ಮತ್ತು ಸರ್ಕಾರ ಕೇಸರಿ ಧ್ವಜನ ಇಳಿಸಿದೆ, ಅದನ್ನು ಮತ್ತೆ ಅಲ್ಲಿ ಹಾರಾಡಿಸಿ ನಮ್ಮ ಪಂಚಾಯಿತಿಯ ಎಲ್ಲ ಸಾರ್ವಜನಿಕರ ಮತ್ತೆ ಅಲ್ಲಿಯ ಮನಸ್ಥಿತಿಗೆ ಸಂಬಂಧಪಟ್ಟಂಗೆ ನಾವು ಕೇಸರಿ ಧ್ವಜ ಆರಿಸೇ ತೀರ್ತೀವಿ. ಇದು ನಮ್ಮ ಸಂಕಲ್ಪ, ನಮ್ಮ ಭಾಗದ ಜನರ ಸಂಕಲ್ಪ.